L S V kitchen ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ ಎಲ್ ಎಸ್ ವಿ ಕಿಚನ್ಗೆ ಸ್ವಾಗತ ಸುಸ್ವಾಗತ ರೀ. ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ತಿರೋದೇನೆಂದ್ರೆ ರೇಷನ್ ಅಕ್ಕಿಯಿಂದ ಮಲ್ಲಿಗೆ ಅಂತ ಇಡ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ರೀ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಆಗ್ತಾವ್ರಿ. ನೋಡ್ಕೊಂಬರೋಣ ಬನ್ನಿ ಯಾವ ರೀತಿ ಮಾಡೋದಂತ, ರೇಷನ್ ಅಕ್ಕಿ ಬಳಸ್ಕೊಂಡು ಇಡ್ಲಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ರೀ. ಈ ಗ್ಲಾಸ್ ಇದೆಯಲ್ಲ ರೀ, ಇದರಲ್ಲೇ ಮೂರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ ರೀ. ಇವೀಗ ಚೆನ್ನಾಗಿ ತೊಳ್ಕೊಂಬರ್ಬೇಕು ರೀ. ಎರಡರಿಂದ ಮೂರು ಸಲ ತೊಳ್ಕೊಂಬಂದಿದ್ದೀನಿ ರೀ ನಾನು. ಇದರಿಂದ ಒಂದು ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ರೀ. ಇವನು ನಾನು ಎರಡರಿಂದ ಮೂರು ಸಲ ತೊಳೆದಿಟ್ಕೊಂಡಿದ್ದೀನಿ ರೀ. ಅವಲಕ್ಕಿ ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೀನಿ ರೀ. ಅವು ಕೂಡ ತೊಳ್ಕೊಂಡು ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇವು ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಮಿನಿಮಮ್ ಎಂಟು ತಾಸು ನೆನೆಯೋಕ್ಕೆ ಬಿಡ್ಬೇಕು ರೀ. ಒಂದು ಪ್ಲೇಟ್ ಮುಚ್ಕೊಂಡು ಎಂಟು ತಾಸು ನೆನೆಯೋಕೆ ಬಿಡ್ತಾಯಿದ್ದೀನಿ ರೀ. ನೋಡಿರಿ, ಇವಾಗ ಎಂಟು ತಾಸು ಆಗಿದೆ, ತೋರಿಸ್ತೀನಿ ನಿಮಗೆ. ಇವಾಗ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಚೆನ್ನಾಗಿ ನೆಂದಿದಾವ್ರಿ. ನೋಡಿರಿ, ಕಾಣಿಸ್ತಿರ್ಬೋದು, ಚೆನ್ನಾಗಿ ನೆಂದಿದಾವ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಅವಲಕ್ಕಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದಾವೆ ನೋಡಿರಿ, ಕಾಣಿಸ್ತಿರ್ಬೋದು. ಒಂದು ಮಿಕ್ಸಿ ಜಾರ್ ತೊಗೋಬೇಕ್ರಿ. ಮಿಕ್ಸಿ ಜಾರ್ ತೊಗೊಂಡು ಮೊದಲಿಗೆ ಅಕ್ಕಿ ಮಿಕ್ಸರ್ಗೆ ಹಾಕೋಬೇಕ್ರಿ. ಇವು ತರಿ ತರಿಯಾಗಿ ರುಬ್ಕೋಬಾರ್ದ್ರಿ, ಆದಷ್ಟು ಎಷ್ಟು ಸಣ್ಣ ಆಗುತ್ತಂದರೆ ಅಷ್ಟು ಸಣ್ಣಗೆ ರುಬ್ಕೋಬೇಕ್ರಿ. ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ರೀ. ನೋಡಿರಿ, ಎಷ್ಟು ಸಣ್ಣಗೆ ರುಬ್ಕೊಂಡಿದ್ದೀನಿ, ಕಾಣ್ತಿರ್ಬೋದು ನಿಮ್ಗೆ. ಫುಲ್ ಸಣ್ಣಗೆ ರುಬ್ಕೊಂಡಿದ್ದೀನಿ ರೀ ನಾನು. ಒಂದು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ ನೋಡಿರಿ. ಈ ಥರ ನೀವು ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಹೋಟೆಲ್ದಾಗ ಯಾವ ರೀತಿ ಮಾಡ್ತಾರಲ್ರಿ ಅದೇ ಥರ ಬರ್ತಾವ್ರಿ ಸೇಮ್ ಟು. ನೀವು ರೇಷನ್ ಅಕ್ಕಿ ಬಳಸ್ಕೊಂಡು ಈಸಿಯಾಗಿ ಈ ಥರ ಮಾಡ್ಬೋದು ನೋಡಿರಿ. ತುಂಬ ಸುಲಭ ವಿಧಾನ ರೀ. ನಾ ಇನ್ನೊಂದು ಬ್ಯಾಚ್ ಐತ್ರಿ, ಇನ್ನೊಂದು ಬ್ಯಾಚ್ ಕೂಡ ಹಾಕೊಂಬಂದೆ ನೋಡಿರಿ. ಇವಾಗ ಅಕ್ಕಿ ಮಿಕ್ಸರ್ಗೆ ಹಾಕ್ಕೊಂಡಿವ್ರಿ. ಈಗ ಉದ್ದಿನಬೇಳೆ ಹಾಕೋಬೇಕ್ರಿ. ಉದ್ದಿನಬೇಳೆನೂ ಅಷ್ಟೇ ರೀ, ಫುಲ್ ಸಣ್ಣಗೆ ಹಾಕೋಬೇಕ್ರಿ. ತರಿ ತರಿ ಹಾಕಿ ಹಾಕೋಬಾರ್ದ್ರಿ. ತರಿ ತರಿಯಾಗಿ ಹಾಕ್ಕೊಂಡ್ರೆ ಇಡ್ಲಿ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ ರೀ. ಅದಕ್ಕಾಗಿ ಫುಲ್ ಸಾಫ್ಟಾಗಿ ಹಿಟ್ಟು ರುಬ್ಕೊಂಬರ್ಬೇಕ್ರಿ. ನೋಡಿರಿ, ಇದು ಕೂಡ ಫುಲ್ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ ರೀ, ಕಾಣಿಸ್ತಿರ್ಬೋದು ನಿಮ್ಗೆ. ಇಡ್ಲಿ ಮಾಡಬೇಕಂದ್ರೆ ಹಿಟ್ಟು ಹಿಟ್ಟು ಸಾಫ್ಟಾಗಿ ರುಬ್ಕೋಬೇಕ್ರಿ. ನೋಡಿರಿ, ಇದು ಕೂಡ ಅದರೊಳಗೆ ಸೇರಿಸ್ಕೊತಾ ಇದ್ದೀನಿ ರೀ ನಾನು.
ಹಿಟ್ಟು ಜಾಸ್ತಿ ಅಳಸು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ ಹಿಟ್ಟು. ಅವಲಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ ರೀ, ಅವಲಕ್ಕಿ ಕೂಡ ಇವಾಗ ಮಿಕ್ಸರ್ಗೆ ಹಾಕೊಂಬರ್ಬೇಕು ರೀ. ಅವಲಕ್ಕಿ ಕೂಡ ನಾನು ಸಣ್ಣಗೆ ರುಬ್ಕೊಂಬಂದೀನಿ ರೀ. ಇದು ಕೂಡ ಅದೇ ಪಾತ್ರೆ ಒಳಗೆ ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಹಿಟ್ಟು ನೀವು ಮಿಕ್ಸರ್ಗೆ ಹಾಕೊಳ್ಳೋ ಮುಂದೆ ಜಾಸ್ತಿ ನೀರು ಹಾಕ್ಕೊಂಡು ಅಳಸು ಮಾಡ್ಕೋಬಾರ್ದು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಸಣ್ಣಗೆ ರುಬ್ಕೋಬೇಕ್ರಿ. ನೋಡಿರಿ, ಫುಲ್ ಸಾಫ್ಟಾಗಿ ಹಿಟ್ಟನ್ನ ರುಬ್ಕೊಂಬಂದಿದ್ದೀನಿ ರೀ. ಅದೇ ಮಿಕ್ಸಿ ಜಾರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ ರೀ ನಾನು. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅವಲಕ್ಕಿ, ಉದ್ದಿನಬೇಳೆ, ಅಕ್ಕಿ ಎಲ್ಲ ಮಿಕ್ಸ್ ಆಗ್ಬೇಕಂದ್ರೆ ಇದೆಲ್ಲ ಹಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನೀಗ ರಾತ್ರಿ ಫುಲ್ ನೆನೆಯೋದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಬಿಡಬೇಕ್ರಿ. ನೋಡಿರಿ, ಇದು ಬೆಳಗ್ಗೆ ರೀ. ನೋಡಿರಿ, ಹಿಟ್ಟು ಎಷ್ಟು ಫುಲ್ ಆಗಿದೆ ಅಂತ ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿರಿ, ಫುಲ್ ಆಗಿಬಿಟ್ಟಿದೆ ಹಿಟ್ಟು. ರಾತ್ರಿ ನೋಡಿದ್ರಲ್ಲಿ ನೀವು ಎಷ್ಟಿತ್ತು, ಈಗ ಫುಲ್ ತುಂಬಿಟ್ಟಿದೆ ಹಿಟ್ಟು. ಇದನ್ನಿವಾಗ ಒಂದು ಪಾತ್ರೆ ಒಳಗೆ ಸ್ವಲ್ಪ ತಕ್ಕೊಂಡಿದ್ದೀನಿ ರೀ ನಾನು. ಇದಕ್ಕೆ ಇವಾಗ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ರೀ. ನಾನು ಇದಕ್ಕೆ ಸೋಡಾ ಪುಡಿ ಅಂತೂ ಏನೂ ಸೇರಿಸ್ಕೊಂಡಿಲ್ಲ ರೀ. ನೀವು ಬೇಕಿದ್ರೆ ಸೇರಿಸ್ಕೋಬೋದು ರೀ. idli ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ರೀ. ಜಾಸ್ತಿ ಏನು ಹಚ್ಚೋದು ಅವಶ್ಯಕತೆ ಇಲ್ಲ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಮಾಡಿಟ್ಟಿದ್ವಲ್ಲ ರೀ ಬ್ಯಾಟರು, ಅದು ಹಾಕೋಬೇಕು ನೋಡಿರಿ. ಅಂಗಡಿಯಿಂದ ರವೆ ತಂದು ಮಾಡ್ತೀವಲ್ಲ ರೀ, ಅದು ಅಂಗಡಿಯಿಂದ ರವೆ ತಂದು ಮಾಡೋಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ರೇಷನ್ ಅಕ್ಕಿ ಬಳಸ್ಕೊಂಡು ಸಾಫ್ಟಾಗಿ idli ಮಾಡ್ಬೋದು ನೋಡಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವ್ರಿ, ತುಂಬ ಸಾಫ್ಟಾಗಿ ಆಕ್ಕವ್ರಿ. ಎಲ್ಲ ಪಾತ್ರೆಗೂ ಇದೇ ಥರ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ ರೀ. ನೀರು ಕೂಡ ಕಾಯ್ದಿದ್ದಾವ್ರಿ. ಇವಾಗ ಇವನ್ನೀಗ idli ಪಾತ್ರೆ ಒಳಗೆ ಎತ್ತಿಟ್ಕೋಬೇಕ್ರಿ. ನೋಡಿರಿ, ಇವಾಗ ನಾನು idli ಪಾತ್ರೆ ಒಳಗೆ ಇಟ್ಕೋತಾ ಇದ್ದೀನಿ ರೀ. ಎಲ್ಲ ಕೂಡ ಎತ್ತಿಟ್ಕೊಂಡು ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕ್ರಿ. ಜಾಸ್ತಿ ಹೊತ್ತೇನು ಬೇಯಿಸ್ಕೊಳ್ಳೋದು ಬ್ಯಾಡ್ರಿ. ನೋಡಿರಿ, ಎಷ್ಟು ಸಾಫ್ಟಾಗಿ ಬೆಂದಿದಾವಂತ ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿರಿ, ತುಂಬ ಅಂದರೆ ತುಂಬ ಸಾಫ್ಟಾಗಿ ಬೆಂದಿದಾವ್ರಿ. ಸುಡ್ತಿರ್ತಾವ್ರಿ. ಈ ಥರ ಒಂದು ಬಟ್ಟೆ ಹಿಡ್ಕೊಂಡು ಈ ಥರ ತಕ್ಕೋಬೇಕ್ರಿ.
ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ, ಕಾಣಿಸ್ತಿರ್ಬೋದು ನಿಮ್ಗೆ ಕೂಡ. ತುಂಬ ಅಂದ್ರೆ ತುಂಬ ಸಾಫ್ಟಾಗಿ ಬಂದಿದ್ದಾವೆ ರೀ. ಈ ಥರ ಮೊದಲಿಗೆ ಈ ಥರ ಬಿಡಿಸ್ಕೋಬೇಕ್ರಿ, ಬಿಡಿಸ್ಕೊಂಡು ತಗೋಬೇಕ್ರಿ. ನೋಡಿರಿ ಪ್ಲೇಟಿಗೆ ಒಂಚೂರು ಅಂಟ್ಕೊಂಡಿಲ್ಲ. ಈ ಥರ ನೀವು ಒಂದು ಥರ್ಮಸ್ ಡಬ್ಬಿ ಒಳಗೆ ಹಾಕಿಟ್ಕೊಂಡ್ರೆ ನೀವು ಎಷ್ಟು ಹೊತ್ತಿಟ್ರು ತುಂಬ ಮೃದುವಾಗಿ ಇರ್ತಾವ್ರಿ. ಇದ್ರೊಳಗೆ ಇಟ್ಕೊಂಡ್ರೆ ನೀವು ಏನೇ ಈಗ ಮಾಡಿರೇನೋ ಅನ್ಸುತ್ತಾ ಆ ಥರ ಇರ್ತಾವ್ರಿ idli. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಫುಲ್ ಸಾಫ್ಟಾಗಿ ಬಂದಿದ್ದಾವೆ. ತೋರಿಸ್ತೀನಿ ನೋಡಿರಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಕಾಣಿಸ್ತಿರ್ಬೋದು ನಿಮ್ಗೆ ಕೂಡ. ತುಂಬ ಚೆನ್ನಾಗಿ idli ಬಂದಿದ್ದಾವೆ ರೀ. ಇವಾಗ ಸಿಂಪಲ್ಲಾಗಿ idli ಒಳಗೆ ಚಟ್ನಿ ಮಾಡ್ಕೊಳ್ಳೋದು ತೋರಿಸ್ತೀನಿ ಬರ್ರಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಕಪ್ನಷ್ಟು ಪುಟಾಣಿ ಹಾಕೋತಾ ಇದ್ದೀನಿ ರೀ. ಒಂದು ಕಪ್ನಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಹಸಿ ಕರಿಬೇವು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ರೀ. ಒಂದು ಎಂಟು ಹಸರಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ರೀ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ. ನೀವು ಖಾರಕ್ಕೆ ತಕ್ಕಷ್ಟು ಹಾಕೋಬೋದು ರೀ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಇದೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪನ ನೀರು ಹಾಕ್ಕೊಂಡಿದ್ದೀನಿ ರೀ. ನೀರು ಹಾಕ್ಕೊಂಡು ಇದನ್ನು ಇವಾಗ ರುಬ್ಕೊಂಬರ್ಬೇಕು ರೀ. ನೋಡಿರಿ ಇವಾಗ ರುಬ್ಕೊಂಬಂದಿದ್ದೀನಿ ರೀ. ಫುಲ್ ಸಣ್ಣಗೆ ರುಬ್ಕೋಬಾರ್ದು ರೀ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು ರೀ. ಒಂದು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ ನೋಡಿರಿ. ನೀವು ಇದನ್ನು ಹಂಗೆ ಕೂಡ ತಿನ್ಬೋದು ರೀ, ಇಲ್ಲ ಒಂದು ಒಗ್ಗರಣೆ ಕೂಡ ಹಾಕೋಬೋದು ನೋಡಿರಿ. ನಾನು ಇದನ್ನು ಒಗ್ಗರಣೆ ಏನು ಹಾಕ್ಕೊಂಡಿಲ್ಲ ರೀ, ಹಂಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ರೀ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್ ರೀ.